ಹೇಗಿತ್ತು ಸರ್ ಮೂವಿ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಸ್ವಲ್ಪ.
ಹೇಗಿತ್ತು ಸರ್?
ಫಿಲಮ್ ಚೆನ್ನಾಗಿದೆ ಸರ್, ನೋಡಿ.
ನಿಮ್ಗೆ ಇಷ್ಟ ಆಯ್ತು ಸರ್?
ನಮ್ಗೆ ಇಷ್ಟ ಆಯ್ತು.
ಕತೆ, ಸಾಯಿ ಕುಮಾರ್ ಅವರ ಆಕ್ಟಿಂಗ್ ಹೇಗಿದೆ?
ಸಾಯಿ ಕುಮಾರ್ ಅದ್ ಬಂದು ಅದೇ ವಿಲನ್ ಥರ, ಅದೇ ಲವ್ ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್ ಮೂವಿ. ಪಂಚಿಂಗ್ ಡೈಲಾಗ್ಸ್ ಇಷ್ಟ ಆಯ್ತು. ಸ್ಟೋರಿ ಚೆನ್ನಾಗಿದೆ, ಚೆನ್ನಾಗಿತ್ತು. ನ್ಯೂ ಫೇಸ್ ಹೀರೋನು ಓಕೆ, ಚೆನ್ನಾಗಿ ಮಾಡಿದ್ದಾರೆ, ಎನ್ಕರೇಜ್ ಮಾಡಬೇಕು.
ಅದ್ಭುತವಾಗಿದೆ. ಮತ್ತು ಫೈಟ್ ಅಂತೂ ಎಕ್ಸ್ಟ್ರಾರ್ಡಿನರಿ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಸಾಂಗ್ಸ್ ಅಂತೂ ಅಲ್ಟಿಮೇಟ್ ಇದೆ. Okay sir.
ತುಂಬ ಚೆನ್ನಾಗಿದೆ.
ತುಂಬ ವರ್ಷಗಳಿಂದ ಲವ್ ಸ್ಟೋರಿ ಬಂದಿರಲಿಲ್ಲ, ತುಂಬ ಒಳ್ಳೆ ಲವ್ ಸ್ಟೋರಿ ಬಂದಿದೆ. ರಾಮ್ ಚೆನ್ನಾಗಿ ಮಾಡಿದ್ದಾರೆ.
ಅದಿತಿ ಪ್ರಭುದೇವ್ ಅವರ ಆಕ್ಟಿಂಗ್ ಎಲ್ಲ ಹೇಗಿದೆ?
ಸೂಪರ್ ಸೂಪರ್ ಸೂಪರ್, ಇಬ್ಬರು ಸೂಪರ್.
ಸ್ಕ್ರೀನ್ ಪ್ಲೇ?
ಸ್ಕ್ರೀನ್ ಸೂಪರಾಗಿ ಮಾಡಿದಾರಮ್ಮ, ಸೂಪರ್.
ಸರ್, ಅವ್ರದ್ದು ಲವ್ ಸ್ಟೋರಿ ತುಂಬಾ ಇಷ್ಟ ಆಯ್ತು. ಸೊ ಅವರು ಯಾವ ತರ ಲವ್ನ ಬಿಲ್ಡಪ್ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು.
ಆಕ್ಟಿಂಗ್ ಸೂಪರ್ ಆಗಿದೆ. ಹೊಸಬ್ರಿಗೆ ನಾವು ಎಂಕರೇಜ್ ಮಾಡಬೇಕು.
ಏನ್ ಇಷ್ಟ ಆಯ್ತು ಮೇಡಮ್ ಈ ಸಿನಿಮಾದಲ್ಲಿ ನಿಮಗೆ?
ಮತ್ತೆ ಸಾಯಿ ಕುಮಾರ್ ಅವ್ರದ್ದು ತುಂಬಾ ಡೈಲಾಗ್ ತುಂಬಾ ಚೆನ್ನಾಗಿದೆ. ಸಾಯಿ ಕುಮಾರ್ ಆಕ್ಟಿಂಗ್ ಅವ್ರದ್ದು ತುಂಬಾ ಚೆನ್ನಾಗಿದೆ. ಸೊ ಅವ್ರದ್ದು ಇಂಪ್ರೆಷನ್ ತುಂಬಾ ತುಂಬಾ ತುಂಬಾನೇ ಇಷ್ಟ ಆಯ್ತು.
ಏನಾಗುತ್ತೆ ಅಂತ ಮುಂದೆ ಗೆಸ್ ಮಾಡೋಕ್ಕೆ ಆಗ್ತಾ ಇರ್ಲಿಲ್ಲ. ಎಂಡಿಂಗ್ ಮಾತ್ರ ಸೂಪರ್ ಆಗಿತ್ತು.
ಎಂಡಿಂಗ್ ಎಲ್ಲ ಇದು ಸಾಯಿ ಕುಮಾರ್ ಅವರ ಸಾಂಗ್ಸ್ ಮತ್ತೆ
ಆಕ್ಟಿಂಗ್ ಸೂಪರ್ ಆಗಿತ್ತು. ಸಾಂಗ್ಸ್ ತುಂಬಾ ಚೆನ್ನಾಗಿದೆ.
Thank you.
ಬಹಳ ಚೆನ್ನಾಗಿ ಬಂದಿದೆ, ಕ್ಲಾಸ್ ಆಗಿದೆ, ಬಹಳ ಚೆನ್ನಾಗಿ ಬಂದಿದೆ ಡೈಲಾಗ್.
ಮೂವಿ ಚೆನ್ನಾಗಿತ್ತು, ಡೈಲಾಗ್ ಚೆನ್ನಾಗಿತ್ತು, ಹೀರೋ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ಮೂವಿ ಬಹಳ ಸೂಪರ್.
Super movie.
Super ಚೆನ್ನಾಗಿದೆ, ಸೂಪರ್.